ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಮತ್ತೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಶಾಪಿಂಗಿಗೆ. ಯಾಕೋಸ್ಕರ ಶಾಪಿಂಗ್ ಮಾಡಿದ್ವಿ, ಹಾಗೆ ಯಾರಿಗೆ ಶಾಪಿಂಗ್ ಮಾಡಿದ್ವಿ, ಏನಕ್ಕೋಸ್ಕರ ಶಾಪಿಂಗ್ ಮಾಡಿದ್ವಿ ಅಂತ ಎಲ್ಲ ತಿಳ್ಕೊಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ತುಂಬಾ ಕಲರ್ಫುಲ್ ಆಗಿದೆ ವಿಡಿಯೋ. ನಾನು ಮತ್ತು ನನ್ನ ಫ್ರೆಂಡು ಉಷಾ ರೆಡ್ಡಿ ಕುಣಿಗಲಿಂದ ಬಸ್ಸಲ್ಲಿ ಹೋದ್ವಿ. ಅಲ್ಲಿಂದ ಮೆಜೆಸ್ಟಿಕ್ಕಲ್ಲಿ ನಾವು ಇಳ್ಕೊಂಡು ಅಲ್ಲಿಂದ ಚಿಕ್ಕಪೇಟೆಗೆ ಈಗ ಮೆಟ್ರೋದಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಜಸ್ಟ್ ಟೆನ್ ರುಪೀಸ್ಗೆ ಇಲ್ಲಿಂದ ಐದು ನಿಮಿಷದ ಒಳಗಡೆ ಚಿಕ್ಕಪೇಟೆನ ರೀಚ್ ಆಗ್ಬೋದು. ನಾವು ಆಟೋದಲ್ಲಿ ಇಲ್ಲ ಸಿಟಿ ಬಸ್ಸಲ್ಲಿ ಹೋಗ್ತೀವಿ ಅಂದರೆ ಮಿನಿಮಮ್ ಅಂದರೂ ಅರ್ಧ ಗಂಟೆ ಆಗುತ್ತೆ. ಹಾಗೆ ಆ ಟ್ರಾಫಿಕಲ್ಲಿ ಧೂಳು, ಬಿಸಿಲು ಅದೆಲ್ಲದಕ್ಕಿಂತ ಬೆಟರ್ ಆಪ್ಷನ್ ಅಂದರೆ ಮೆಟ್ರೋ. ಒಂದೇ ನೆಕ್ಸ್ಟ್ ಸ್ಟಾಪು ಮೆ ಮೆಜೆಸ್ಟಿಕ್ಕಿಂದ ನೆಕ್ಸ್ಟ್ ಸ್ಟಾಪೇನೆ ಚಿಕ್ಕಪೇಟೆ. ಹೇಳಿದ್ನಲ್ಲ ಆಗಲೇ, ಟೆನ್ ರುಪೀಸಲ್ಲಿ ಆರಾಮಾಗಿ ಹೋಗ್ಬೋದು. ಸ್ವಲ್ಪ ಕ್ರೌಡ್ ಇರುತ್ತೆ, ಆದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ನಾವು ಹೋಗಿದ್ದು ಇದು ಬಂದು ಫ್ರೈಡೇ. ಸ್ಯಾಟರ್ಡೆ ಸಂಡೇ ಅಂತೂ ಇನ್ನೂ ಫುಲ್ ಜನ ಇರ್ತಾರೆ. ನಮಗೆ ಮೆಟ್ರೋದಲ್ಲಿ ಯಾರಿಗಾದರೂ ಹೋಗೋದಕ್ಕೆ ರೂಟೆಲ್ಲ ಗೊತ್ತಾಗಲ್ಲ ಅಂದರೆ ಅಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ. ನಾವು ಚಿಕ್ಕಪೇಟೆಗೆ ಹೋಗಬೇಕು ಅಂದರೆ ಪ್ಲ್ಯಾಟ್ಫಾರ್ಮ್ ಫೋರ್ ನಂಬರ್ಗೆ ಹೋಗಬೇಕು. ತುಂಬ ಜಾಸ್ತಿ ಜನ ಇರಲಿಲ್ಲ ನಾವು ಹೋದಾಗ, ಪರವಾಗಿಲ್ಲ, ಆರಾಮಾಗಿ ಹೋಗ್ಬೋದು ಅಂತ ಅನ್ನಿಸ್ತು. ತುಂಬ ಕಂಫರ್ಟಬಲಾಗಿ ಸೇಫಾಗಿ ರೀಚ್ ಆಗ್ಬೋದು, ಆದಷ್ಟು ಬೇಗ ರೀಚ್ ಆಗ್ಬೋದು. ಇಲ್ಲಿ ಮೇಯ್ನು ನಾವು ಟೈಮ್ನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಬೆಂಗಳೂರಿಗೆ ಏನಾದರೂ ಶಾಪಿಂಗ್ ಬಂತು ಅಂತಂದರೆ ಆದಷ್ಟು ಈ ಥರದ್ರಲ್ಲಿ ಟೈಮ್ನ ಸೇವ್ ಮಾಡ್ಕೋಬೋದು. ಹಾಗೆ ಶಾಪ್ಗಳಲ್ಲೂ ಅಷ್ಟೇ, ಒಂದೊಂದು ಶಾಪಲ್ಲಿ ಜಾಸ್ತಿ ಗಂಟೆಗಟ್ಟಲೆ ಎಲ್ಲ ಟೈಮ್ ವೇಸ್ಟ್ ಮಾಡಿದ್ರೆ ನೆಕ್ಸ್ಟು ನಾವು ಬೇರೆ ಏನು ಬೇಕೋ ಅದನ್ನು ನೋಡೋದಕ್ಕಾಗಲ್ಲ. ನಾವು ಏನು ತಗೋಬೇಕು ಅನ್ನೋದನ್ನು ನಾವು ಲಿಸ್ಟ್ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಚಿಕ್ಕಪೇಟೆ ಒಳಗೆ ಎಂಟರ್ ಆಗ್ತಿದ್ದಂಗೆ ನಮ್ಗೆ ಏನು ಬೇಕು ಅನ್ನೋದೆಲ್ಲ ಮರ್ತೋಗುತ್ತೆ, ಅಲ್ಲಿ ನೋಡಿದ್ದೆಲ್ಲ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ನಮ್ಗೆ ಏನು ಬೇಕು ಅನ್ನೋದನ್ನು ಫಸ್ಟು ನಾವು ಲಿಸ್ಟ್ ಮಾಡ್ಕೊಂಡು ಹೋದರೆ ನಮ್ಗೆ ಏನು ಬೇಕು ಅದನ್ನು ಹುಡುಕ್ಕೊಂಡು ಹೋಗಿ ತಗೋಬೋದು. ಆಮೇಲೆ ನೆಕ್ಸ್ಟು ಬೇರೆದನ್ನು ನೋಡ್ಬೋದು.
ಐದು ನಿಮಿಷಕ್ಕಿಂತ ಇನ್ನೂ ಒಳಗಡೆನೆ ರೀಚ್ ಆದ್ವಿ ಚಿಕ್ಕಪೇಟೆಗೆ. ಅಲ್ಲಿ ಎಂಟ್ರೆನ್ಸಲ್ಲೇ ಸ್ಟಾರ್ಟ್ ಆಗುತ್ತೆ ಶಾಪಿಂಗು. ಸ್ಟಾರ್ಟಿಂಗಲ್ಲೆಲ್ಲ ಸ್ಟೀಲ್ ಶಾಪ್ಗಳೆಲ್ಲ ಇದೆ. ಹಾಗೆ ಮುಂದೆ ಹೋಗ್ತಾ ಏನೇನೆಲ್ಲ ಸಿಗುತ್ತೆ ಅಂತ ನಾನೀಗ ತೋರಿಸ್ತಾ ಹೋಗ್ತೀನಿ. ನಿಮಗೆ ಒಂದು ಐಡಿಯಾ ಬರುತ್ತೆ, ಯಾರು ನಾವು ಇದುವರೆಗೂ ಚಿಕ್ಕಪೇಟೆನ ಇನ್ನೂ ನೋಡಿಲ್ಲ ಅಂತ ಅನ್ನೋರಿಗೆ ಒಂದು ಐಡಿಯಾ ಬರುತ್ತೆ ಅಂತ. ಆರಾಮಾಗಿ ಓಡಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಸ್ವಲ್ಪ ನಮ್ಮ ಕೇರಲ್ಲಿ ನಾವು ಇರಬೇಕು ಅಷ್ಟೇ. ಈ ಲಗೇಜೆಲ್ಲ ಜಾಸ್ತಿ ಏನು ಕ್ಯಾರಿ ಮಾಡಬೇಡಿ, ಸಿಂಪಲಾಗಿ ಒಂದು ಬ್ಯಾಗ್ ತೊಗೊಂಡೋಗ್ಬೇಕು. ಇಲ್ಲ ನಾವು ಅಲ್ಲಿಂದ ನಮಗೆ ಜಾಸ್ತಿ ಲಗೇಜ್ ಏನಾದರೂ ತರ್ತೀವಿ ನಾವು ಅಂತ ಇದ್ದರೆ ಒಂದು ಎರಡು ಎಕ್ಸ್ಟ್ರಾ ಕ್ಯಾರಿ ಬ್ಯಾಗನ್ನು ನಾವು ಕ್ಯಾರಿ ಮಾಡಬೇಕು. ಅಲ್ಲಿ ಎಲ್ಲ ಕವರ್ಗಳನ್ನ ಕೊಡ್ತಾರೆ, ಅದು ವೆಯ್ಟ್ ಏನಾದರೂ ಜಾಸ್ತಿ ಇತ್ತು ಅಂದರೆ ನಾವು ಅದನ್ನು ನಮ್ಮ ಊರಿನವ್ರಿಗೂ ತರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದಾದ್ರೂ ಬಟ್ಟೆ ಬ್ಯಾಗ್ಗಳೇನಾದರೂ ಇದ್ದರೆ ಅದನ್ನು ನಾವು ನಾವೇ ಕ್ಯಾರಿ ಮಾಡಿದ್ರೆ ತುಂಬಾ ಒಳ್ಳೆಯದು ಈ ಪ್ಲೇಸ್ಗೆ. ರೋಡ್ಗಳೆಲ್ಲ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ಇಬ್ಬರು ಜೊತೆಯಲ್ಲಂತೂ ಹೋಗೋದಕ್ಕೆ ಚಾನ್ಸೇ ಇಲ್ಲ, ಒಬ್ಬ ಮುಂದೆ ಹಿಂದೆನೇ ಹೋಗಬೇಕಾಗುತ್ತೆ. ಅಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಶಾಪ್ಗಳಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಶಾಪಿಂಗ್ನ ಮಾಡ್ತಿರ್ತಾರೆ. ಯಾವ ಶಾಪು ಕೂಡ ಫ್ರೀಯಾಗಿ ಇರೋದೇ ಇಲ್ಲ ಇಲ್ಲಿ. ಯಾವತ್ತೇ ಬಂದರೂ ಇದೇ ಥರನೇ ಇರುತ್ತೆ. ಸಾಟರ್ಡೆ ಸಂಡೇ ಮಾತ್ರ ಇನ್ನೂ ಜಾಸ್ತಿ ಕ್ರೌಡ್ ಇರುತ್ತೆ. ನೀವು ಏನಾದರೂ ಹೋಗೋ ಹಾಗಿದ್ರೆ ಸಾಟರ್ಡೆ ಸಂಡೇನ ಎಕ್ಸೆಪ್ಟು ಸಾಟರ್ಡೆ ಸಂಡೇ ನಾರ್ಮಲ್ ಡೇಸಲ್ಲಿ ಹೋಗಿ. ಸಂಡೇ ಹಾಫ್ ಡೇ ಕೂಡ ಇರುತ್ತೆ, ಕೆಲವೊಂದು ಶಾಪ್ಗಳೆಲ್ಲ ಹಾಫ್ ಡೇ ಅಷ್ಟೇ ಇರೋದು. ಸ್ಟಾರ್ಟಿಂಗಲ್ಲೇ ಲೆಫ್ಟ್ ಸೈಡಲ್ಲೆಲ್ಲ ಸ್ಟೀಲ್ ಶಾಪ್ಗಳಿದೆ. ಹಾಗೆ ರೈಟ್ ಸೈಡಲ್ಲಿ ಬಂದರೆ ಈ ಥರ ಹಿತ್ತಾಳೆ ತಾಮ್ರದ ಐಟಮ್ಗಳದ್ದೇ ಶಾಪ್ ಇದೆ. ಇದೆಲ್ಲ ಆಲ್ಮೋಸ್ಟ್ ಹೋಲ್ಸೇಲ್ ಶಾಪ್ಗಳೇ ಆಗಿರುತ್ತೆ, ರೀಟೈಲು ಕೂಡ ಕೊಡ್ತಾರೆ. ತುಂಬ ಕಡಿಮೆ ಪ್ರೈಸಲ್ಲಿ ಬೆಸ್ಟ್ ಐಟಮ್ಸ್ಗಳೆಲ್ಲ ಇಲ್ಲಿ ನಾವು ಶಾಪಿಂಗ್ನ ಮಾಡ್ಬೋದು. ಅವ್ರು ಹೇಳಿದ್ದೇ ಫೈ ಪ್ರೈಸು ಫಿಕ್ಸೆಡ್ ಅಂತಲೂ ಏನಿಲ್ಲ, ನಾವು ಬಾರ್ಗೇನಿಂಗ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ನಮಗೆ ಒಳ್ಳೆ ಪ್ರೈಸಲ್ಲೇ ಇಲ್ಲಿ ಐಟಮ್ಗಳನ್ನ ನಾವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಇಂಥದ್ದು ಸಿಗುತ್ತೆ ಇಂಥದ್ದು ಸಿಗಲ್ಲ ಅಂತ ಹೇಳೋದಕ್ಕೆ ಚಾನ್ಸ್ ಇಲ್ಲ, ಏನು ಬೇಕು ಎಲ್ಲದೂ ಕೂಡ ಸಿಗುತ್ತೆ. ನಮಗೆ ಓಡಾಡೋ ಅಷ್ಟು ಪೇಷನ್ಸ್ ಇರಬೇಕು, ಹಾಗೆ ಕೈಯಲ್ಲಿ ದುಡ್ಡಿರಬೇಕು ಅಷ್ಟೇ. ಸ್ವಲ್ಪ ಏಜ್ ಆಗಿರೋರು ಹಾಗೆ ಮಕ್ಕಳನ್ನೇನಾದರೂ ಜೊತೇಲಿ ಕರ್ಕೊಂಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಓಡಾಡೋದು. ಹಾಗೆ ನೋಡಿ ಅಲ್ಲಿ ಈ ಹಿತ್ತಾಳೆ ಶಾಪ್ ಅಂತ ತೋರಿಸಿದ್ನಲ್ಲ, ಫುಲ್ಲು ಒಂದು ರೋಡ್ ಪೂರ್ತಿ ಅದೇ ಶಾಪ್ಗಳೇ ಇದೆ. ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ. ಇದೆಲ್ಲ ಯಾರಿಗಾದರೂ ಮನೆ ಗೃಹ ಪ್ರವೇಶ ಆ ಥರ ಏನಾದ್ರು ಫಂಕ್ಷನ್ಗಳಿಗೆ ಗಿಫ್ಟ್ ಮಾಡೋದಕ್ಕೆ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ನಮಗೇನು ನೋಡೋದಕ್ಕೆ ತುಂಬ ಇಷ್ಟ, ಆದರೆ ಒಳಗಡೆ ಎಲ್ಲ ಕ್ರೌಡ್ ಇದ್ದಿದ್ದರಿಂದ ನಾವು ಹೋಗೋದಕ್ಕೆ ಹೋಗಲಿಲ್ಲ. ನೋಡಿ ಈ ಥರ ಕೃಷ್ಣಂದು ವಿಗ್ರಹಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದರಿಂದ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ ಈಗ. ಅಲ್ಲಿ ಫ್ಲವರ್ ಶಾಪ್ಗಳಂತೂ ತುಂಬಾ ಸಿಗುತ್ತೆ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸು, ಹಾಗೆ ತೋರಣಗಳು, ಫ್ಲವರ್ ಪಾಟ್ಸು ಏನು ಬೇಕು ಎಲ್ಲದೂ ಸಿಗುತ್ತೆ. ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ಲವರು, ಅದು ತುಂಬ ಚೆನ್ನಾಗಿತ್ತು. ಹಂಗಾಗಿ ಅಲ್ಲೊಂದು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ನಿಂತ್ಕೊಂಡ್ವಿ, ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡ್ವಿ.
ನಾನು ಹೇಳಿದ್ನಲ್ಲ, ಜೊತೆಯಲ್ಲಂತೂ ಓಡಾಡೋಕ್ಕಾಗಲ್ಲ, ಹಿಂದೆ ಮುಂದೆನೇ ಹೋಗ್ಬೇಕಾಗುತ್ತೆ. ಅಷ್ಟು ಚಿಕ್ಕ ಚಿಕ್ಕ ರೋಡ್ಗಳಿರುತ್ತೆ. ಇದು ಒಂಥರ ಏನೋ ಬಾಲ್ ಟೈಪಲ್ಲಿ ಫ್ಲವರ್ನ ಈ ಥರ ಮಾಡಿ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಅದ್ರ ಒಳಗಡೆ ಲೈಟಿಂಗ್ಸ್ ಎಲ್ಲ ಹಾಕ್ಬೋದು ಅಂತ ಅನಿಸುತ್ತೆ. ಅದಕ್ಕೆ ಅದು ನೋಡೋಣ ಎಷ್ಟಿರ್ಬೋದು ಅಂತ ಕೇಳಿದ್ವಿ. ಆದರೆ ಆ ಶಾಪ್ನ ಓನರಲ್ಲಿ ಇರಲಿಲ್ಲ, ಪಕ್ಕದ ಶಾಪ್ ಅವ್ರದ್ದು ಅದು ಅಂತ ಹೇಳಿದ್ರು. ಅಲ್ಲಿ ನಾವು ಮತ್ತೆ ಅದನ್ನೇನು ಕೇಳೋದಕ್ಕೆ ಹೋಗಲಿಲ್ಲ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ಏನಕ್ಕೆ ನೋಡ್ತಾ ಇದ್ದೀವಿ ಅಂದರೆ, ಈಗ ನನ್ನ ಫ್ರೆಂಡ್ ಇದ್ದಾರಲ್ಲ ಉಷಾ ರೆಡ್ಡಿ ಅಂದ್ಬಿಟ್ಟು, ಆ ನೆಕ್ಸ್ಟ್ ಮಂತಲ್ಲಿ ಅವರ ಅಮ್ಮನ ಮನೆ ಗೃಹ ಪ್ರವೇಶ ಇದೆ, ಹೊಸ ಮನೆ ಗೃಹ ಪ್ರವೇಶ. ಹಂಗಾಗಿ ಅವರು ಹೊಸ ಮನೆಗೆ ಡೆಕೋರೇಷನ್ ಎಲ್ಲ ಮಾಡಬೇಕಲ್ಲ, ಹಂಗಾಗಿ ಆನ್ಲೈನಲ್ಲೇ ಶಾಪಿಂಗ್ ಮಾಡೋದಕ್ಕಿಂತ ಈ ಥರ ಇಲ್ಲಿ ಸಿಗುತ್ತೆ ಈ ಥರ ಅಂತ ನಾನು ಒಂದ್ಸಲ ಅವ್ರಿಗೆ ಹೇಳಿದ್ದೆ. ಹಂಗಾಗಿ ನೋಡ್ಕೊಂಡು ಬರೋಣ ಒಂದ್ಸಲ. ಹಾಗೆ ಅವರ ಮೈದನ ಮದುವೆಗೆ ಒಂದು ಸ್ಯಾರಿ ಶಾಪಿಂಗ್ ಕೂಡ ಮಾಡೋದಿತ್ತು ಅಂತ ಹೇಳಿದರು. ಹಂಗಾಗಿ ಹೋಗಿ ಬರೋಣ ಅಂತ ಇವತ್ತು ನಾವು ಹೋಗ್ತಾ ಇರೋದು. ಈಗ ನಾವು ಆ ಸುದರ್ಶನ್ ಸಿಲ್ಕಿಗೆ ಹೋಗ್ತಾ ಇದ್ದೀವಿ. ಈಗ ನೆಕ್ಸ್ಟು ನಾವು ಇನ್ನೇನು ಹತ್ರದಲ್ಲೇ ಇದ್ದೀವಿ ಶಾಪಿಗೆ. ಗೊತ್ತಾಗ್ತಿಲ್ಲ ಅಂದರೆ ಲೊಕೇಶನ್ ಹಾಕ್ಕೊಂಡು ಕೂಡ ಹೋಗ್ಬೋದು. ನಾನು ಈ ರೋಡಲ್ಲಿ ಆಲ್ಮೋಸ್ಟ್ ಓಡಾಡಿರೋದ್ರಿಂದ ಸ್ವಲ್ಪ ಐಡಿಯಾ ಇದೆ. ಒಳಗಡೆ ಎಂಟರ್ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ಎನರ್ಜಿ ಬರಲಿ ಅಂದ್ಬಿಟ್ಟು ಒಂದು ಜ್ಯೂಸನ್ನ ಕುಡ್ಕೊಂಡ್ವಿ. ನಾನು ವಾಟರ್ ಮೆಲನ್ ತೊಗೊಂಡೆ, ಅವರು ಚಿಕ್ಕು ಜ್ಯೂಸನ್ನು ತೊಗೊಂಡ್ರು. ಕುಡ್ಕೊಂಡು ಈಗ ನಾವು ಸುದರ್ಶನ್ ಸಿಲ್ಕ್ ಇದೆಯಲ್ಲ ಆ ರೋಡ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬಾ ಶಾಪ್ಗಳಿದೆ. ಈ ಹೆಸರುಗಳಂತೂ ಡಿಫ್ರೆಂಟಾಗಿ ಇಟ್ಟಿದ್ದಾರೆ ಒಂದೊಂದು ಶಾಪು ಒಂದೊಂದು. ಆಲ್ಮೋಸ್ಟು ಎಲ್ಲ ಶಾಪಲ್ಲೂ ಸಿಮಿಲರ್ ಸ್ಯಾರೀಸೇ ಇರ್ಬೋದು ಅಂತ ನಂಗನ್ಸುತ್ತೆ. ನೋಡ್ಬೋದು, ಒಳಗಡೆ ಹೋಗಿ ಬೇಕಂದರೆ ನೋಡ್ಬೋದು. ಆದರೆ ಇಲ್ಲಿ ರೋಡ್ಗೆ ಎಂಟರ್ ಆಗ್ತಿದ್ದಂಗೆ ಶಾಪ್ಗಳಲ್ಲಿ ಕೆಲ್ಸಕ್ಕಿರ್ತಾರಲ್ಲ ಅವರು ಬಂದು ಬಂದು ಕಾರ್ಡ್ ಕೊಟ್ಟು ಇಲ್ಲಿ ಬನ್ನಿ, ನಮ್ಮ ಶಾಪಿಗೆ ಬನ್ನಿ, ನಮ್ಮ ಶಾಪಿಗೆ ಬನ್ನಿ ಅಂತ ಕರಿತಾನೆ ಇರ್ತಾರೆ. ಎಲ್ಲಿ ಹೋಗೋದು, ಏನು ತಗೊಳ್ಳೋದು ಅಂತಲೇ ಕನ್ಫ್ಯೂಷನ್ ಆಗೋಗುತ್ತೆ, ಆ ಥರ ಆಗುತ್ತೆ ಇಲ್ಲಿ. ನಾವು ಫಿಕ್ಸ್ ಆಗಿದ್ವಿ ಅಲ್ಲಿಗೆ ಹೋಗೋಣ ನೋಡೋಣ ಅಂದ್ಬಿಟ್ಟು. ಸುದರ್ಶನ್ ಸಿಲ್ಕ್ ಅಂದರೆ ನಾರ್ಮಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೆ ಇಲ್ಲಿ ಎರಡು ಶಾಪ್ಗಳಿದೆ ಸುದರ್ಶನ್ ಅವ್ರದ್ದೇನೆ. ಫಸ್ಟು ಒಂದು ಸಿಗುತ್ತೆ, ಅದು ಒಂದು ಸಲ ಅವರು ಹೋಗಿದ್ರಂತೆ, ಉಷಾ ರೆಡ್ಡಿ ಅವ್ರು ಒಂದು ಸಲ ನೋಡ್ಕೊಂಬಂದಿದ್ರಂತೆ. ಈಗ ಅದ್ರ ಪಕ್ಕ ಇನ್ನೊಂದು ಇದೆ ಸುದರ್ಶನ್ ಸಿಲ್ಕ್ ಅವ್ರದ್ದೇನೆ, ಅದಕ್ಕೆ ಹೋಗೋಣ ಇವತ್ತು ಅಂತ ನಾವು ಫಿಕ್ಸ್ ಆಗಿದ್ವಿ. ಅದಕ್ಕೀಗ ಅಲ್ಲಿಗೆ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ಥರ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂತ ನನಗೆ ತೋರಿಸ್ಬೇಕು ನಿಮಗೂ ಕೂಡ ಅಂತ ತುಂಬಾ ಇಷ್ಟ ಇತ್ತು. ಆದರೆ ಅಲ್ಲಿ ಅದಕ್ಕೆ ಅವರು ಅವಕಾಶನೇ ಮಾಡಿಕೊಡ್ಲಿಲ್ಲ. ವೀಡಿಯೋ ಮತ್ತು ಫೋಟೋಸ್ ಎಲ್ಲ ಅಲೋ ಇಲ್ಲ ಅಂತ ಅಂದರು. ನಾವು ಏನು ಶಾಪಿಂಗ್ ಮಾಡ್ತೀ ಮಾಡಿದ್ದೀವಿ ಅದನ್ನಾದರೂ ವೀಡಿಯೋ ಮಾಡ್ಕೋಬೋದಾ ಅಂದರೆ ಅದನ್ನು ಕೂಡ ಇಲ್ಲ ಅಂತಂದರು. ಅದು ಸ್ವಲ್ಪ ಬೇಜಾರಾಯಿತು. ಆದರೆ ಶಾಪ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ನಾವು ಒಳಗಡೆ ಹೋದ ತಕ್ಷಣ ಸ್ವಲ್ಪ ಇಷ್ಟು ಮಾಡಿದ ಅಷ್ಟೇ ವೀಡಿಯೋ, ನೆಕ್ಸ್ಟು ಅಲ್ಲೇನು ಮಾಡೋದಕ್ಕೆ ಬಿಡಲಿಲ್ಲ. ತುಂಬಾ ಕಲೆಕ್ಷನ್ಸ್ ಇದೆ. ನಾವು ಯಾವ ರೇಂಜಲ್ಲಿ ಕೇಳ್ತೀವೋ ಆ ರೇಂಜಲ್ಲೇ ತೋರಿಸ್ತಾರೆ. ಸಿಕ್ಸ್ ಫ್ಲೋರ್ ಇದೆ ಈ ಶಾಪು. ಫೈನಲಾಗಿ ಸ್ಯಾರಿ ಶಾಪಿಂಗ್ ಆಯಿತು. ನೋಡ್ಬೋದು ಅವ್ರದ್ದು ಬಿಲ್ ಇಷ್ಟಾಗಿತ್ತು. ಒಂದೇ ಸ್ಯಾರಿ ಅದು ಮೈದುನ ಮದುವೆಗೆ ರಿಸೆಪ್ಷನ್ಗೆ ಅಂದ್ಬಿಟ್ಟು ತಗೊಂಡ್ರು. ಫ್ಯಾಮಿಲಿ ಜೊತೆ ಎಲ್ಲ ಬಂದಾಗ ಸೊ ಜಾಸ್ತಿ ನೋಡೋದಕ್ಕೆಲ್ಲ ಟೈಮ್ ಸಿಗಲ್ಲ, ಯಾವುದೋ ಒಂದು ತಗೊಂಡೋಗ್ಬೇಕಾಗುತ್ತೆ, ಆರಾಮಾಗಿ ನೋಡೋದಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಬಂದಿದ್ವಿ. ಅವ್ರಿಗೆ ತುಂಬಾ ಇಷ್ಟ ಆಯಿತು ಸ್ಯಾರಿ, ಹಂಗಾಗಿ ಅದನ್ನು ತಗೊಂಡ್ರು. ಈಗ ಅಲ್ಲೇ ಸಿಕ್ಸ್ತ್ ಫ್ಲೋರಲ್ಲಿ ವಾಶ್ರೂಮು ಮತ್ತು ಕ್ಯಾಂಟೀನ್ ಎಲ್ಲ ಇದೆ, ಅಲ್ಲೇ ಊಟ ಕೂಡ ಮಾಡ್ಬೋದು. ಹೊರಗಡೆ ತಿನ್ನೋದಕ್ಕಿಂತ ರೋಡ್ ಸೈಡಲ್ಲಿ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ಶಾಪಿಂಗ್ ಮಾಡಿ ಸುಸ್ತಾಗಿತ್ತು. ಸೀರೆ ಎಲ್ಲ ನೋಡೋ ಅಷ್ಟರಲ್ಲಿ one one and half hour ಆಗಿತ್ತು ಅಲ್ಲಿ. ಅದಕ್ಕೆ ಹೇಗೂ ಊಟದ ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಲೈಟಾಗಿ ಇಲ್ಲೇ ಒಂದು ಗೋಬಿ ಮತ್ತು ಫ್ರೈಡ್ ರೈಸ್ನ ತೊಗೊಂಡ್ವಿ. ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾವೀಗ ಸ್ಯಾರಿ ಶಾಪಿಂಗ್ ಆಗಿತ್ತಲ್ಲ ಅದನ್ನು ಕಲೆಕ್ಟ್ ಮಾಡ್ಕೊತಿದ್ದಾರೆ. ಅದನ್ನು ಅಲ್ಲಿ ನಾವು ನೋ ತೋರ್ಸೋಕ್ಕೆ ಆಗಲಿಲ್ವಲ್ಲ ಯಾವ ಸ್ಯಾರಿ ತೊಗೊಂಡಿದ್ದು ಅಂದ್ಬಿಟ್ಟು, ಅದಕ್ಕೆ ಈಗ ನೋಡೋಣ ಅವರು ಕನ್ಫರ್ಮ್ ಮಾಡ್ಕೊಳ್ಳಿ ನಿಮ್ಮದೇನಾ ಅಂದ್ಬಿಟ್ಟು ಅಂದರು. ಹಂಗಾಗಿ ಹೇಗೋ ಓಪನ್ ಮಾಡ್ತಿದ್ದಾರಲ್ಲ ಅಂತ ನಾನು ವೀಡಿಯೋ ಮಾಡ್ಕೊಂಡೆ. ಈ ಸೀರೆನ ಅವರು ತಗೊಂಡಿದ್ದು ಆರೆಂಜು ಮತ್ತು ಪರ್ಪಲ್ ಕಾಂಬಿನೇಷನಲ್ಲಿದೆ, ಹಾಗೆ ಸಿಲ್ವರ್ ಮಿಕ್ಸಲ್ಲಿ ಬಂದಿದೆ ಸ್ಯಾರಿ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಇದು. ನಾವು ಕಲ್ಲೂರಲ್ಲೆಲ್ಲ ಹೋದಾಗಲೂ ಅಲ್ಲೂ ಕೂಡ ನೋಡಿದ್ವಿ, ಆದರೆ ಅವರು ಇದೇ ಥರ ಸ್ಯಾರೀಸ್ ಎಲ್ಲ ಅಲ್ಲಿ ನೋಡಿದಾಗ ತುಂಬ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಇದೆ ಸ್ವಲ್ಪ ಸ್ಯಾರಿಗಳು. ಲೈಟಿಂಗ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣ್ತವೆ, ಹೊರಗಡೆ ಬಂದಾಗ ಡಲ್ ಅನಿಸ್ತಿರುತ್ತೆ. ಅದು ಅಷ್ಟೊಂದೆಲ್ಲ ನಮಗೂ ಗೊತ್ತಿಲ್ಲ, ಸೀರೆ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಇದ್ದಿದ್ರಲ್ಲಿ ಇವತ್ತು ನಾವು ಸೆಲೆಕ್ಟ್ ಮಾಡಿದ್ದು ಚೆನ್ನಾಗೇ ಇದೆ. ಹಾಗೆ ಈಗ ಅದ್ರ ಎದುರುಗಡೆನೆ ಸರ್ಪ್ರೈಸ್ ಲೇಡೀಸ್ ಬ್ಲೌಸಸ್ ಅಂತ ಒಂದು ಶಾಪ್ ಇದೆ. ಇದನ್ನು ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ. ನೋಡೋಣ ಹೇಗಿರ್ಬೋದು ರೆಡಿಮೇಡ್ ಬ್ಲೌಸಸ್ಗಳು ಇಲ್ಲಿ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಹಾಗೆ ಏನಾದರೂ ಮ್ಯಾಚಿಂಗ್ ಸಿಕ್ಬಿಟ್ರೆ ಅದೇ ಆ ಸ್ಯಾರಿಗೆ ಇಲ್ಲೇ ಬ್ಲೌಸ್ನು ಕೂಡ ತೊಗೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ಎಷ್ಟು ಹಂಡ್ರೆಡು ಒನ್ ಫಿಫ್ಟಿ ರುಪೀಸಿಂದ ಹಿಡಿದು ಟೆನ್ ಫಿಫ್ಟೀನ್ ಟ್ವೆಂಟಿ ತೌಸಂಡ್ವರೆಗೂ ಬ್ಲೌಸಸ್ಗಳು ರೆಡಿ ಸಿಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಆಲ್ರೆಡಿ ಹಾಕಿರ್ತಾರೆ. ನಮ್ಮ ಸ್ಯಾರಿಗೆ ಎಕ್ಸಾಕ್ಟ್ ಮ್ಯಾಚ್ ಸಿಕ್ಕಿದ್ರೆ ಆರಾಮಾಗಿ ತೊಗೋಬೋದು. ಇಲ್ಲ ಅಂದರೆ ನಮ್ಮದೇ ನಾವು ಬ್ಲೌಸ್ ಪೀಸ್ನ ಕೊಡ್ತೀವಿ, ಅದಕ್ಕೆ ನೀವು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂದರೂ ಕೂಡ ಮಾಡಿ ಕೊಡ್ತಾರೆ. ನಾವು ಅಲ್ಲಿ ಎಷ್ಟೊಂದು ಜನ ನೋಡಿದ್ವಿ, ಸುದರ್ಶನ್ ಸಿಲ್ಕಲ್ಲಿ ಸ್ಯಾರಿ ತೊಗೊಂಡು ಎಲ್ಲರೂ ಎಷ್ಟೊಂದು ಜನ ಇಲ್ಲಿಗೆ ಬರ್ತಿದ್ರು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸೋದಕ್ಕೆ. ಅದಕ್ಕೆ ನೋಡೋಣ ನಾವು ಅಂದ್ಬಿಟ್ಟು ಹೋದ್ವಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ ಕಲೆಕ್ಷನ್ಸ್ ಎಲ್ಲ ಅಷ್ಟೇ ರೀಸನಬಲ್ ಪ್ರೈಸು ಕೂಡ ಅಂತ ಅನ್ನಿಸ್ತು ನಮಗೆ. ಹಂಗಾಗಿ ಅವರು ಕೂಡ ಎಲ್ಲ ವಿಚಾರಿಸ್ಕೊಂಡು ಬಂದಿದ್ದಾರೆ. ನೆಕ್ಸ್ಟ್ ಇನ್ನೂ ಸ್ಯಾರಿ ಶಾಪಿಂಗ್ ಮಾಡೋದಿದೆ, ಒಟ್ಟಿಗೆ ಎಲ್ಲ ಇಲ್ಲೇ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀರ ಅಂದ್ಕೊಂಡಿದ್ದಾರೆ. ಈಗ ಬ್ಲೌಸು ಡಿಸೈನ್ಸ್ ಎಲ್ಲ ನೋಡಿ ನೋಡ್ತಾ ಇದ್ದೀವಿ. ಅವರು ಯಾವ ರೇಂಜಲ್ಲಿ ನಿಮಗೆ ಬೇಕು ಅಂತ ಕೇಳ್ತಾರೆ, ಆ ರೇಂಜಿಗೆ ತಕ್ಕ ಹಾಗೆ ಅಲ್ಲಿ ಡಿಸೈನ್ಸ್ನ ತೋರಿಸ್ತಾರೆ. ಫೈನಲಾಗಿ ಅವರು ಸಿಲ್ವರ್ ಮಿಕ್ಸ್ ಇರೋದ್ರಿಂದ ಒಂದು ಡಿಸೈನ್ನ ಈ ಥರ ಸೆಲೆಕ್ಟ್ ಮಾಡಿದ್ರು. ಇದಕ್ಕೆ ಬ್ಯಾಕಲ್ಲಿ ನೆಟ್ಟೆಡ್ ಎಲ್ಲ ಹಾಕ್ಸಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದಾರೆ. ಇನ್ನೂ ಟೈಮ್ ಇದೆ, ಫೆಬ್ರವರಿಗೆ ಮದುವೆ ಇರೋದ್ರಿಂದ ಇನ್ನೂ ಟೈಮ್ ಇದೆ ಅಂತ ನೋಡಿಕೊಂಡು ಎಲ್ಲ ಎಲ್ಲ ಒಂದು ಒಂದು ವಿಶ್ ಲಿಸ್ಟ್ ಥರ ಮಾಡ್ಕೊತಿದ್ದಾರೆ. ಇದು ಮಾರ್ನಿಂಗ್ ಮುಹೂರ್ತಕ್ಕೆ ಈ ಥರ ಬಫ್ ಇಟ್ಬಿಟ್ಟು ಟ್ರೆಡಿಷ್ನಲ್ ವೇರ್ ಥರ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಹೋಗಿದ್ದು ನಮಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗೆ ಈಗ ಅಲ್ಲಿಂದ ಹೊರಗಡೆ ಬಂದ್ವಿ. ನಾವೇನಾದರೂ ಕಸ್ಟಮೈಸ್ ಮಾಡೋಕ್ಕೆ ಕೊಟ್ಟರೆ ಸೆವೆನ್ ಟು ಟೆನ್ ಡೇಸ್ ಒಳಗಡೆ ನಮಗೆ ಹೋಮ್ ಡೆಲಿವರಿ ಕೂಡ ಮಾಡಿ ಕೊಡ್ತಾರಂತೆ. ಹಾಗೆ ರೆಡಿಮೇಡ್ ಬ್ಲೌಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಡಿಸೈನ್ ಮಾಡಿದ್ದಾರೆ.
ನೀವು ಯಾರಿಗಾದರೂ ಆ ಥರ ಬ್ಲೌಸ್ಗಳೆಲ್ಲ ರೆಡಿಮೇಡ್ ಬ್ಲೌಸ್ಗಳು ಬೇಕಂದರೆ ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ. ಈಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ರೆಡಿಮೇಡ್ ಗಾರ್ಮೆಂಟ್ಸು ಮತ್ತು ಜ್ಯುವೆಲರಿ, ಕುರ್ತಾ ಸೆಟ್ಗಳು ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ನಾವು ಒಂದು ರೌಂಡು ನೋಡ್ಕೊಂಡು ಬರೋಣ, ಹೊಸ್ದಾಗಿ ಏನೇನೆಲ್ಲ ಇದೆ ಅಂದ್ಬಿಟ್ಟು ಎಲ್ಲ ನೋಡಿಕೊಂಡು ಈಗ ರಾಜ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ನಂದು ಒಂದು ಡಾಬನ್ನು ಎಕ್ಸ್ಚೇಂಜ್ ಮಾಡಬೇಕಿತ್ತು ಅಂತ, ಅದು ಇಲ್ಲೇ ನಾನು ತಗೊಂಡಿದ್ದಿದ್ದು. ಹಾಗಾಗಿ ಈಗ ಎಕ್ಸ್ಚೇಂಜ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಸ್ಟಾರ್ಟಿಂಗಲ್ಲೆಲ್ಲ ಇಲ್ಲ ಎಕ್ಸ್ಚೇಂಜ್ ಎಲ್ಲ ಕೊಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡಿದ್ರು. ಆದರೂ ನಾನು ರಿಕ್ವೆಸ್ಟ್ ಮಾಡಿಕೊಂಡು ನಾನು ರೆಂಟ್ ಪರ್ಪೋಸ್ಗೆ ಅಂತ ತೊಗೊಂಡಿರೋದು, ಸ್ವಲ್ಪ ಈ ಥರ ಸ್ಟೋನ್ ಎಲ್ಲ ಚೇಂಜ್ ಇದೆ ಅಂದರೆ ಯಾರೂ ತಗೊಳ್ಳಲ್ಲ ಅಂತ ಎಲ್ಲ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ ಮೇಲೆ ಎಕ್ಸ್ಚೇಂಜ್ ಮಾಡಿಕೊಟ್ರು. ಹಾಗೆ ಅವರು ಹೇಳಿದ್ದಕ್ಕಿಂತ ಪ್ರೈಸ್ ಇನ್ನೂ ಸ್ವಲ್ಪ ಆಮೇಲೆ ಎಕ್ಸ್ಚೇಂಜು ಅಂದಮೇಲೆ ಇನ್ನೂ ಜಾಸ್ತಿನೇ ಮಾಡಿದ್ರು. ಅದೇನು ಮಾಡೋಕ್ಕಾಗಲ್ಲ, ಈ ಥರ ಜಾಗಗಳಲ್ಲಿ ಈ ಥರದ್ದೆಲ್ಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅದು ಎಕ್ಸ್ ಒಟ್ಟಿನಲ್ಲಿ ಎಕ್ಸ್ಚೇಂಜ್ ಮಾಡಿಕೊಟ್ರು ಲಾಸ್ಟಲ್ಲಿ. ಇಲ್ಲಿ ಕೆಲವೊಂದಷ್ಟು ಜ್ಯುವೆಲರಿ ಎಲ್ಲ ಇತ್ತಲ್ಲ, ಉಷಾ ಅವರು ಕೂಡ ನೋಡ್ತಿದ್ರು. ಇಲ್ಲೂ ಅವತ್ತು ಹೋಗಿದ್ದಕ್ಕಿಂತ ಇವತ್ತು ಸ್ವಲ್ಪ ಜನ ಕಡಿಮೆನೇ ಇದ್ದರು. ಹಂಗಾಗಿ ಆರಾಮಾಗಿ ನಾವಿಲ್ಲಿ ಶಾಪಿಂಗ್ ಮಾಡೋ ಥರ ಆಯಿತು. ಬ್ಯಾಂಗಲ್ಸು ಮತ್ತು ಸರ ಈ ಥರದ್ದೆಲ್ಲ ಅವರು ಕೂಡ ನೋಡ್ತಿದ್ರು. ಇದು ನೋಡಿ, ಇದು ಈ ಥರ ಗೋಲ್ಡ್ ಪೆಂಡೆಂಟ್ಗಳು ಸಿಗುತ್ತೆ, ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ರೇಂಜಲ್ಲಿ ಸಿಗುತ್ತೆ. ಇದಕ್ಕೆಲ್ಲ ಬೀಡ್ಸ್ನ ನಾವು ಇಲ್ಲಿ ಪೋಣಿಸ್ಕೋಬೋದು. ಅದು ತುಂಬ ಜನ ಇಲ್ಲಿದ್ದಾರೆ ಈ ಥರ ಬೀಡ್ಸ್ಗಳೆಲ್ಲ ನಮಗೆ ಮ್ಯಾಚಿಂಗ್ ಎಲ್ಲ ಬೇಕು ಅಂತಂದರೆ ನಮ್ಗೆ ಯಾವ ಥರ ಬೇಕೋ ಆ ಥರ ಪೋಣಿಸ್ಕೊಡ್ತಾರೆ, ಇಲ್ಲಾಂದರೆ ರೆಡಿ ಕೂಡ ಸಿಗುತ್ತೆ. ಇದೆಲ್ಲ ಈಗ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಅದನ್ನು ಕೂಡ ತೋರಿಸ್ದೆ. ಹಾಗೆ ನನಗೆ ಒಂದು ಇಯರಿಂಗ್ಸ್ ಬೇಕಿತ್ತು ವಿಕ್ಟೋರಿಯನ್ ಬೀಡ್ಸಲ್ಲಿ, ಅದು ಸಿಗಲಿಲ್ಲ ನನಗೆ. ನೋಡಿದೆ ಕೆಲವೊಂದಷ್ಟೆಲ್ಲ, ಅದು ಸೇಮ್ ನನಗೆ ಬೇಕಾಗಿರೋ ಥರದಲ್ಲಿ ಸಿಗಲಿಲ್ಲ. ಯಾವ ಶಾಪ್ಗೆ ಹೋಗೋದು, ಏನು ತಗೊಳ್ಳೋದು ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗುತ್ತೆ ಇಲ್ಲಂತೂ. ಆದರೆ ಸ್ವಲ್ಪ ಪ್ರೈಸೆಲ್ಲ ಡಿಫ್ರೆನ್ಸ್ ಹೇಳ್ತಾರೆ ಎಲ್ಲ ಕಡೆಯೂ. ನೋಡಿಬಿಟ್ಟು ಅದಕ್ಕೆ ವರ್ತ್ ಅಂತ ಅನಿಸುತ್ತಾ ನೋಡಿಬಿಟ್ಟು ನೀವು ತಗೋಬೇಕಾಗತ್ತೆ. ಕಲೆಕ್ಷನ್ಸ್ ಮಾತ್ರ ತುಂಬಾ ಯೂನಿಕ್ ಆಗಿದೆ, ಹಾಗೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳೆಲ್ಲ ಸಿಗುತ್ತೆ. ಇದೆಲ್ಲ ಬಂದು ಈಗ ಟ್ರೆಂಡಿಂಗಲ್ಲಿರೋ ಅಂಥದ್ದೇ ನಾನು ಆಲ್ಮೋಸ್ಟ್ ಜಾಸ್ತಿ ತೋರಿಸ್ತಾ ಇರೋದು. ವಿಕ್ಟೋರಿಯನ್ ಬೀಡ್ಸ್ ಅಂತ ಏನಿದೆ ಆ ಥರ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ನೀವು, ನೋಡಿ ಎಷ್ಟು ಥರ ಇದೆ ಅಂದ್ಬಿಟ್ಟು. ಇಲ್ಲಿ ನೋಡ್ತಿದ್ರೆ ಕನ್ ಫುಲ್ ಕನ್ಫ್ಯೂಷನ್ ಆಗೋದಂತೂ ಗ್ಯಾರಂಟಿ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗಲ್ಲ. ನಾವು ಬೇರೆ ಎಲ್ಲ ಏನು ತಗೊಳ್ಳಿಲ್ಲ, ನನಗೆ ಒಂದು ಇಯರಿಂಗ್ಸ್ ಬೇಕಿತ್ತು, ಹಾಗೆ ಒಂದು ಈ ಡಾಬನ್ನು ಎಕ್ಸ್ಚೇಂಜ್ ಮಾಡಬೇಕಿತ್ತು ಮೇಯ್ನು, ಅದಕ್ಕೋಸ್ಕರ ಅಂತಲೇ ಬಂದಿದ್ದು. ಫೈನಲಾಗಿ ಬೇಕಾಗಿರೋ ಥರದ್ದು ಇಲ್ಲಿ ಸಿಕ್ತು. ಈಗ ನೆಕ್ಸ್ಟ್ ನಾವು ಅಲ್ಲಿಂದ ಮುಂದೆ ಹೋಗ್ತಿದ್ವಿ. ಅಲ್ಲಿ ಒಂದು ಗ್ಲಾಸ್ ಶಾಪ್ ಕಾಣಿಸ್ತು. ಇದು ಅಷ್ಟೇ ಹೋಲ್ಸೇಲ್ ಶಾಪು, ತುಂಬ ಕಡಿಮೆ ಪ್ರೈಸ್ಗೆ ಗ್ಲಾಸ್ ಐಟಮ್ಸ್ಗಳು ಸಿಗುತ್ತೆ. ಆನ್ಲೈನ್ಗಿಂತ ಬೆಟರ್ ಅಂತ ಅನ್ನಿಸ್ತು ಇಲ್ಲಿ. ನಮಗೆ ಈ ಥರದ್ದು ತರ್ಟಿ ಎಮ್ ಎಲ್ ಅಲ್ಲಿ ಗ್ಲಾಸ್ ಬಾಟಲ್ ಬೇಕಿತ್ತು ಮನೆಯವ್ರಿಗೆ, ಅದಕ್ಕೆ ಅದನ್ನು ಕೂಡ ಅಲ್ಲಿ ತಗೊಂಡ್ವಿ. ನೆಕ್ಸ್ಟು ಶೋ ಪೀಸಸ್ದು ಒಂದು ಶಾಪ್ ಕಾಣಿಸ್ತು, ಅದನ್ನು ಕೂಡ ನೋಡೋಣ ಅಂತ ಹಾಗೆ ಹೋದ್ವಿ. ತುಂಬ ತುಂಬ ಡಿಫ್ರೆಂಟಾಗೆಲ್ಲ ಇಲ್ಲಿ ಶೋ ಪೀಸಸ್ಗಳಿತ್ತು.
ಅದೇ ಅವ್ರು ಹೇಳಿದ್ನಲ್ಲ ಹೋಮ್ ಡೆಕೋರ್ಗೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ, ಆವಾಗ ತಗೊಳ್ಳೋಣ ಅಂದ್ಬಿಟ್ಟು ಎಲ್ಲ ಶಾಪ್ಗಳನ್ನೆಲ್ಲ ನೋಡ್ಕೊಂಡು ಈಗ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಎಷ್ಟು ಚಿಕ್ಕ ಚಿಕ್ಕ ರೋಡು ಅಂದರೆ ಒಂದೊಂದು ರೋಡಲ್ಲಿ ಒಂದೊಂದು ಥರ ಶಾಪ್ಗಳಿರುತ್ತೆ. ಪರ್ಟಿಕ್ಯುಲರಾಗಿ ಒಂದು ಐಟಮ್ಸ್ಗಳಿಗೆ ಈಗ ಅಕಸ್ಮಾತ್ ಈ ಥರ ಏನಾದರೂ ಈ ತೋರಣಗಳು, ಡೆಕೋರೇಟಿವ್ ಐಟಮ್ಸ್ ಬೇಕು ಅಂದರೆ ಅದೇ ಥರ ಶಾಪ್ಗಳೇ ಇರುತ್ತೆ ಒಂದು ರೋಡಲ್ಲಿ. ಆ ಥರ ಇದೆ ಇಲ್ಲಿ ಚಿಕ್ಕಪೇಟೆಯಲ್ಲಿ. ಈಗ ಅವರು ತೋರಣ ನೋಡಬೇಕು ಅಂತಂದರು, ಈಗ ಅಲ್ಲಿ ನೋಡ್ತಾ ಇದ್ದೀವಿ.
ಏ ಸೆಂಟರ್ ಇದು ಸೆಂಟರ್ಗೆ ಹಾಕ್ಬಿಟ್ಟು ಸೈಡ್ಗೆ ಆ ಥರ ಹಾಕಿ ಸಪ್ರೇಟ್ ಹಾಕಬೇಕು. ಚೆನ್ನಾಗಿದೆ ಅಲ್ಲ?
ಹಾ, ಇದೊಂದು ಸೈಡ್ಗೆ
ಇದು ಬೇಕಾ
ದೊಡ್ಡದು.
ಹ್ಞೂ, ಅದೆಷ್ಟು?
ನೋಡಿ, ಇದು ಫುಲ್ ಬಾಕ್ಲೆಗೆ ಸೆಟ್ ಇದೆ.
ಹಾಂ, ಸೆಟ್ಟು ಓಕೆ. ಎಷ್ಟು?
ಇದು ಮೇ ಸೈಡ್ದು ನೋಡಿ ಎಷ್ಟು ಉದ್ದ ಇದೆ, ಸಾವಿರ ಐನೂರು.
ಹಾಂ, ಎಷ್ಟದು?
ಓ, ಗಜಮಾಲೆ
ನೋಡಿ ಸೈಟು ಎರಡು ಕಡೆ ಸೈಟು ಸೆಂಟ್ರು ಹಂಗೆ.
ಹಾಂ ಹಾಂ ಹಾಂ
ಇರಿ ಒಂದು ನಿಮಿಷ ಇರಿ, ಓಪನ್ ಮಾಡ್ತೀನಿ ನೋಡಿ, ಹಿಂಗೆ ಆಗತ್ತೆ. ಇರಿ ಇರಿ ಇರಿ,
ಗಂಟಾಗಿದ್ಯಾ?
ಓಪನ್ ಮಾಡಿ.
ಹಾ, ಗೊತ್ತಾಯ್ತು, ಹಿಂಗ್ ಬರುತ್ತೆ.
ಇದೆ ಸೆಂಟ್ರ್ ನೋಡಿ, ಇದೆ ಸೆಂಟ್ರ್,
ಹಾಂ
ಹಾ, ಸೈಡಿಗೆ
ಇದಕ್ಕೆ ಸೈಟು. ಹಾ, ಕರೆಕ್ಟ್ ಸೈಜ್ ಇದೆ ಇದು ನೋಡಿ.
ಕೊಳೆ ಆಗತ್ತೆ ಇದು.
ಹ್ಞೂ,
ಚೆನ್ನಾಗಿ.
ಮಲ್ಟಿ ಕಲರ್ ಇದೆಯಲ್ಲ?
ಅದು ಡ್ಯಾಮೇಜ್ ಇದೆ ಮೇಡಮ್.
ಚೆನ್ನಾಗೈತೆ,
ಹ್ಞೂ
ಚಂದ ಐತಲ್ಲ ಕಲರ್, ರಿಯಲ್ ಫ್ಲವರ್ಸ್ ತರ.
ಹ್ಞೂ ಹ್ಞೂ
ಡೈಲಿ ಐದು ಆರು. ಯಾವುದು ಇದಾ?
ಅಲ್ಲಿ ವೈಟ್ ಮೇಲ್ಗಡೆ. ಹಾಂ,
ಇದು ತೌಸಂಡ್ ಟೂ ಫಿಫ್ಟಿ.
ಅದು ಕೆಳಗಡೆದು?
ಅದು ಅದು ತೌಸಂಡ್ ಹಂಡ್ರೆಡ್,
ಹಾಂ, ನಿಮ್ಮ ಕೈಯಲ್ಲಿರೋದು
ಸೆವೆನ್ ಫಿಫ್ಟಿ.
Seven fifty.
ಅವರು ಆ ಥರ ತಾವರೆ ಹೂವು ಇತ್ತಲ್ಲ, ಆ ಥರದ್ದು ಹುಡುಕ್ತಾಯಿದ್ರು. ಅದು ಸಿಂಗಲ್ ಲೈನ್ ಬಂದು ಸಿಕ್ಸ್ ಹಂಡ್ರೆಡ್ ಹೇಳಿದ್ರು, ಫುಲ್ ಸೆಟ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು. ಆದರೆ ಸ್ವಲ್ಪನೂ ಕಡಿಮೆ ಮಾಡಲೇ ಇಲ್ಲ, ಫಿಕ್ಸೆಡ್ ಅಂತ ಅಂದ್ಬಿಟ್ರು. ಹಂಗಾಗಿ ಸರಿ ಅಂದ್ಬಿಟ್ಟು ನೆಕ್ಸ್ಟ್ ಬೇರೆ ಕಡೆ ನೋಡೋಣ ಅಂತ ನೋಡ್ತಾಯಿದ್ವಿ. ಹಾಗೆ ಈ ಥರ ಪ್ಲೇಟ್ಸ್ಗಳೆಲ್ಲ ಹಣ್ಣೆಲ್ಲ ಇಡೋದಕ್ಕೆ ಪೂಜೆಗಳಿಗೆ ಅಂತ ಅದನ್ನು ನೋಡಿದ್ರು. ಅದು ಫಿಫ್ಟಿ ರುಪೀಸ್ ಒಂದು ಅಂತ ಹೇಳಿದ್ರು. ವರ್ತ್ ಅಂತ ಅನ್ನಿಸ್ತು. ನಾವು ಹೊರಗಡೆ ಶಾಪಲ್ಲೆಲ್ಲ ತೊಗೊತೀವಿ ಅಂದರೆ ಹಂಡ್ರೆಡ್ ರುಪೀಸ್ ಒಂದು ಹೇಳ್ತಾರೆ. ಹಾಗೆ ಮಕ್ಳಿಗೆ ಏನಾದರೂ ತಗೋಬೇಕಲ್ಲ, ಕಾಯ್ತಾ ಇರ್ತಾರೆ ಮನೆಗೆ ಹೋಗೋ ಅಷ್ಟರಲ್ಲಿ ಅಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಚಿಕ್ಕದಾಗಿ ಈ ಥರ ಪಾಪಿಟ್ಟು ಮತ್ತು ಬ ಇದು ಬಬಲ್ಸು, ಹಾಗೆ ಒಂದು ಸ್ವಲ್ಪ ಇದು ಕ್ಲೇ ಎಲ್ಲ ತಗೊಂಡೆ ಅಲ್ಲೇ. ಇದೆಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಸಿಕ್ತು. ಸದ್ಯಕ್ಕೆ ಇಷ್ಟು ನಮ್ಮದು ಶಾಪಿಂಗ್ ಆಯಿತು. ಹಾಗೆ ಹೋಗ್ತಾ ನಾವು ಎಂಟ್ರೆನ್ಸಲ್ಲೇ ಇದನ್ನು ಒಂದು ಸಲ ತೋರಿಸಿದ್ದೆ. ಇದು ಮತ್ತೆ ವಾಪಸ್ ಹೋಗಬೇಕಾದ್ರೆ ತಗೊಳ್ಳೋಣ ಅಂತ ನಾನು ಬಂದಿದ್ದೆ. ಅಂದರೆ ಇದು ಕ್ಯಾರಿ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತಲ್ಲ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಪ್ರೈಸು. ಇದು ಪ್ರೈಸು ಓಕೆ, ಕ್ವಾಲಿಟಿನೂ ಚೆನ್ನಾಗೇ ಇದೆ. ನಾನು ಆನ್ಲೈನಲ್ಲಿ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟೆ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇಲ್ಲಿ ಅದು ಕಪ್ಸ್ಗಳು ಚೆನ್ನಾಗಿತ್ತು. ಒನ್ ಟ್ವೆಂಟಿ ಹೇಳಿದ್ರು, ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ ಕಪ್ಪು ಕೊಟ್ಟರು. ಅದನ್ನು ಕೂಡ ತಗೊಂಡು ಈಗ ನಾವು ಮತ್ತೆ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಹೇಳಿದ್ನಲ್ಲ ಆವಾಗಲೇ, ಆರಾಮಾಗಿ ಹೋಗ್ಬೋದು ಮೆಟ್ರೋದಲ್ಲಿ.
ಇಲ್ಲಿಂದ ಇಲ್ಲಿ ಲೇಡೀಸ್ಗೆ ಅಂತಲೇ ಸಪ್ರೇಟಾಗಿ ಕೋಚ್ ಕೂಡ ಇರುತ್ತೆ. ಹಂಗಾಗಿ ಏನು ತೊಂದರೆ ಇಲ್ಲ, ಹೋಗ್ಬೋದು. ಆದರೆ ನಾವು ರಿಟರ್ನ್ ಬರೋ ಟೈಮಲ್ಲಿ ಸ್ವಲ್ಪ ಆಫೀಸು, ಸ್ಕೂಲ್, ಕಾಲೇಜೆಲ್ಲ ಬಿಡೋ ಟೈಮಲ್ಲ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಅಂದ್ಕೊಂಡ್ವಿ. ಆ ಥರನೂ ಏನಿರಲಿಲ್ಲ, ಆರಾಮಾಗಿ ಬಂದ್ವಿ. ಬರೀ ಲೇಡೀಸ್ದೇ ಕೋಚ್ ಇದ್ದಿದ್ದರಿಂದ ಏನು ಭಯನೇ ಇಲ್ಲ, ಆರಾಮಾಗಿ ಸೇಫಾಗಿ ಬರ್ಬೋದು. ಜೆಂಟ್ಸ್ ಎಲ್ಲ ಇರ್ತಾರೆ ಅಂಥ ಕಡೆ ಸ್ವಲ್ಪ ಭಯ ಇರುತ್ತೆ. ನಮಗೆ ಆ ಥರದ್ದೇನೂ ಆಗಲಿಲ್ಲ, ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸನ್ನೇ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಈಗ Chickpete ಇಂದ ನಾವು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಅಲ್ಲಿ ಮತ್ತು ಈಗ ಊರಿಗೆ ಹೋಗೋವರೆಗೂ ಅಂದ್ಬಿಟ್ಟು ಓಡಾಡಿ ಸುಸ್ತಾಗಿದ್ವಲ್ಲ, ಲೈಟಾಗಿ ಏನಾರು ತಿನ್ನೋಣ ಅಂತ ಅನ್ನಿಸ್ತು. ಮಸಾಲೆ ಪುರಿ ಆ ಥರ ಸ್ನ್ಯಾಕ್ಸ್ ಏನಾದ್ರು ತಗೊಳ್ಳೋಣ ಅಂತ ತಗೊಂಡ್ವಿ. ಆ ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿತ್ತು, ಆದರೆ ಟೇಸ್ಟ್ ಮಾತ್ರ ಏನು ಅಷ್ಟು ಚೆನ್ನಾಗಿರಲಿಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಇರಲಿಲ್ಲ. ಹಂಗೆ ನೋಡಿದ್ರೆ ನಮ್ಮ ಕುಣಿಗಲ್ನಲ್ಲೇ ಚೆನ್ನಾಗಿ ಸಿಗುತ್ತೆ ಮಸಾಲೆ ಪುರಿ ಎಲ್ಲ. ಇಲ್ಲೇನು ಅಷ್ಟು ಇಷ್ಟ ಆಗಲಿಲ್ಲ ನಮಗೆ. ಈಗ ತಗೊಂಬಿಟ್ಟಿದ್ದೀವಲ್ಲ, ಏನು ಮಾಡೋಕೆ, ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಅಲ್ಲೇ ತಿನ್ಕೊಂಡ್ವಿ. ಅರ್ಧ ಅರ್ಧ ತಿಂದ್ವಿ ಅಷ್ಟೇ, ಫುಲ್ಲು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ಆಮೇಲೆ ತಗೋಬೇಕಿತ್ತು. ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಿದ್ದರಿಂದ ಅಲ್ಲಿ ಅದು ಒಂದೊಂದೇ ಐಟಮ್ಗೆ ಹೋಗೋಕ್ಕೂ ಕಷ್ಟ ಆಗುತ್ತೆ. ಹಂಗಾಗಿ ತಗೊಂಬಿಟ್ವಿ. ಆಮೇಲೆ ಅದು ಅಷ್ಟೊಂದು ಏನು ಚೆನ್ನಾಗಿರಲಿಲ್ಲ. ಈಗ ಅದೇ ತಿಂದ್ಕೊಂಡು ಈಗ ನಾವು ಮೆಜೆಸ್ಟಿಕ್ಕಲ್ಲಿ ಕುಣಿಗಲ್ ಬಸ್ನ ವೆಯ್ಟ್ ಮಾಡ್ತಾಯಿದ್ದೀವಿ. ಒಂದು ಎರಡು ಮೂರು ಬಸ್ಸು ಫುಲ್ಲು ರಶ್ ಆಗಿತ್ತು, ಹಾಗೆ ನಾನ್ ಸ್ಟಾಪ್ ಅಂದರು. ಹಂಗಾಗಿ ನೆಕ್ಸ್ಟು ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡಿಕೊಂಡು ನೆಕ್ಸ್ಟು ನಮ್ಮ ಬಸ್ಸು ಸಿಕ್ತು. ಈಗ ನಾವು ಅಲ್ಲಿಂದ ಹೊರಟಿದ್ದೀವಿ. ಇದು ಬಸ್ಸಲ್ಲಿದ್ದಾಗ ನನಗೆ ಇದು ಒಂದು ರೋಡ್ ಸೈಡಲ್ಲಿ ಒಂದು ಶಾಪ್ ಕಾಣಿಸ್ತು. ಏನಕ್ಕೆ ಇದನ್ನು ತೋರಿಸ್ತಿದ್ದೀನಿ ಅಂದರೆ, ನಾವು ನಮ್ಮ ಕಿಚನ್ನ ಮಾಡಿಸಿರೋದು ಇವಾಗ ಪರ್ಪಲ್ ಮತ್ತು ವೈಟ್ ಕಾಂಬಿನೇಷನಲ್ಲಿ. ನಾವೇನೋ ಡಿಫ್ರೆಂಟಾಗಿ ಯೋಚನೆ ಮಾಡಿಬಿಟ್ವಾ ಅಂತ ನಂಗೆ ಅನ್ನಿಸ್ತಿತ್ತು. ಆದರೆ ಅಲ್ಲಿ ಅದು ಸಡನ್ನಾಗಿ ನನ್ನ ಕಣ್ಣಿಗೆ ಬಿತ್ತು. ಈ ಥರ ಒಂದು ಶಾಪಲ್ಲಿ ಇಂಟೀರಿಯರ್ ಎಲ್ಲ ಡಿಸೈನ್ ಮಾಡ್ತಾರಲ್ಲ, ಆ ಶಾಪ್ ಅದು. ಅಲ್ಲಿ ಅದೇ ಕಾಂಬಿನೇಷನ್ ನೋಡಿ ಖುಷಿ ಆಯಿತು. ನಾನು ಡಿಫ್ರೆಂಟಾಗಿ ಏನೋ ಮಾಡಿಬಿಟ್ನೇನೋ ಅಂತ ಅನ್ನಿಸ್ತಿತ್ತು. ಹಂಗೇನಿಲ್ಲ, ಚೆನ್ನಾಗೇ ಕಾಣಿಸ್ತಿತ್ತು. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. Take care, bye bye.